ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ಹಗರಣ ಮಾಡಿ ನಮ್ಮ ಸಮಾಜಕ್ಕೆ ದ್ರೋಹ ಬಗ್ದಿದೆ. ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಮುಖ್ಯಮಂತ್ರಿ. ಮತ್ತೆ ನಾಗೇಂದ್ರ ಅವರ ರಾಜೀನಾಮೆ ತಗೊಂಡು ಸುಮ್ಮನೆ ಕಣ್ಣೊರ್ಸೋಂಥ ಕೆಲಸ ಆಗ್ತಾ ಇದೆ. ಇದು CBI ತನಿಖೆ ಆಗಬೇಕು. ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ಬಂಧಿಸಬೇಕು. ರಾಜ್ಯ ಸರ್ಕಾರದಲ್ಲಿ ಹಣಕಾಸು ಮುಖ್ಯಮಂತ್ರಿಗಳ ಹಿಡಿತದಲ್ಲಿದೆ. ಅವ್ರ ಗಮನಕ್ಕೆ ಗೊತ್ತಿದ್ದೇ ಈ ಕೆಲಸ ಎಲ್ಲ ನಡೆದಿದೆ. ಅದರಿಂದ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರಿಗೆ ನಾವು ಇವತ್ತು ಪ್ರತಿಭಟನೆ ಮಾಡೋಕ್ಕೋಸ್ಕರ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಮ್ಮ HD ಕೋಟೆ ತಾಲೂಕಿನಿಂದ ಸುಮಾರು 2000ಕ್ಕಿಂತ ಹೆಚ್ಚು ಜನ ನಾವು ಪಾಲ್ಗೊಳ್ತಾ ಇದ್ದೀವಿ. ಇವತ್ತು 11 ಗಂಟೆಗೆ ನಮ್ಮ ರಾಜ್ಯ ನಾಯಕರುಗಳು, ಜಿಲ್ಲಾ ನಾಯಕರುಗಳ ಸಮ್ಮುಖದಲ್ಲಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ಯಾರುವೇ ಸಿದ್ದರಾಮಯ್ಯನವ್ರಿಗೆ ಗ್ಯಾರಂಟಿ ಕೊಡಿ, ನಿಗಮಗಳಲ್ಲಿ ದುಡ್ಡು ತೆಗೆದು ನಮಗೆ ಗ್ಯಾರಂಟಿ ಕೊಡಿ, ಬಸ್ ಫ್ರೀ ಕೊಡಿ ಅಂತ ಯಾರೂ ಅರ್ಜಿ ಹಾಕಿರ್ಲಿಲ್ಲ. ಆದ್ರೆ ಅವರು ಅಧಿಕಾರಕ್ಕೆ ಬರೋಕ್ಕೋಸ್ಕರ ನಮ್ಮ ಜನನೆಲ್ಲನ ದಿಕ್ ತಪ್ಪಿಸಿ ನೂರಾರು ನಿಗಮಗಳಿದ್ದು, ಅದರಲ್ಲಿ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮನೇ ಬೇಕಾಗಿರ್ಲಿಲ್ಲ. SC ST ಅಭಿವೃದ್ಧಿ ನಿಗಮಗಳಲ್ಲೇ ಇವ್ರು ದುಡ್ಡು ತೆಗ್ದಿರೋದು. ಹಿಂದೆ ಎಲ್ಲ ದಲಿತ ಇದು SC ಅಭಿವೃದ್ಧಿ ನಿಗಮದ 11,000 ಕೋಟಿ ತೆಗೆದ್ರು. ಇವಾಗ.